ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಾರುತಿ eight hundred car ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈ ಗಾಡಿ ಓನರ್ ನಂಬರ್ ವೀಡಿಯೋದಲ್ಲೇ ಗಾಡಿ ಓನರ್ ನಂಬರ್ ಅಂತ ಮುಂದೆ ಸಿಗುತ್ತೆ ವೀಕ್ಷಕರೇ. ಓಕೆನಾ, ಕನ್ಫ್ಯೂಸ್ ಮಾಡ್ಕೊಂಡು ಮತ್ತು ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ ಯಾರು ಕಾಲ್ ಮಾಡೋಕೆ ಹೋಗ್ಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ವೀಕ್ಷಕರೇ. ಗಾಡಿ ಓನರ್ ನಂಬರ್ ಅಲ್ಲ, ಗಾಡಿ ಓನರ್ ನಂಬರು ವೀಡಿಯೋದಲ್ಲೇ ಮುಂದೆ ಇರುತ್ತೆ ವೀಕ್ಷಕರೇ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ತುಂಬ ಜನ ಈ ನಂಬರಿಗೆ ಕಾಲ್ ಮಾಡ್ತಾಯಿದ್ರೆ, ಹಾಗಾಗಿ ಪದೇ ಪದೇ ಹೇಳ್ತಿದ್ದೀನಿ ಅಷ್ಟೇ. ಇನ್ನು ಈ ಗಾಡಿ ಅಂದರೆ ಈ ನಂಬರ್ ಏನಕ್ಕೆ ಹಾಕಿದ್ವು ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ವೀಕ್ಷಕರೇ, ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಾದಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ ವೀಕ್ಷಕರೇ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ನೀವು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು, ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನು ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ವೀಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋದಂದರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ. ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವಿಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ ಗಾಡಿ ಓನರ್ ನಂಬರ್ ಅಂತ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಸರ್, ಅದೇ ಒಂದು eight hundred car ಕಳಿಸಿದ್ರಲ್ಲ, ಯಾವುದು ಬರೀ ಏಯ್ಟ್ ಹಂಡ್ರೆಡಾ ಎ ಸಿನ ಅದು?
ಹಾಂ. ಇಲ್ಲ ಸರ್, ಬರೀ ಏಯ್ಟ್ ಹಂಡ್ರೆಡು.
ಓಕೆ, ಮಾಡಲ್ ಎಷ್ಟು ಸರ್ ಅದು?
ಎರಡು ಸಾವಿರದ ಆರು.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಸರ್, ಓನರು ಎರಡಾಗಿದೆ, ಇವಾಗ ತಗೊಂಡೋರು ಮೂರನೇರು.
ಹಾಂ ಹಾಂ ಮೀಟ್ರ್ ಏನಾದ್ರು ರನ್ನಿಂಗ್ ಇದೆಯಾ?
ಹ್ಞೂ ಸರ್, ರನ್ನಿಂಗ್ ಇದೆ.
ಎಷ್ಟು ಓಡಿದೆ ಗಾಡಿ?
ಹಾಂ, ತೊಂಬತ್ತೊಂದು ಸಾವಿರ ಓಡಿದೆ ಸರ್.
ಅಷ್ಟೇನಾ?
ಹಾಂ.
ಓಕೆ, ಟೈರೆಲ್ಲ ಹೆಂಗಿದೆ ಸರ್ ಈಗ?
ಟೈರು ಸಿಕ್ಸ್ಟಿ ಪರ್ಸೆಂಟ್ ಇದೆ ಸರ್.
ಹ್ಞೂ, ಸ್ಟೆಪ್ನಿ ಇದೆಯಾ ಗಾಡಿಯಲ್ಲಿ?
ಹಾಂ, ಇದೆ.
Okay, F C insurance?
ಹಾಂ, ಇಲ್ಲ ಸರ್, ರನ್ನಿಂಗ್ ಇದೆ. ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್. ಇನ್ಸೂರೆನ್ಸ್ ಇವಾಗ ಜುಲೈ ಹತ್ತರವರೆಗೂ ಐತೆ.
ಹ್ಞೂ.
ಎಫ್ ಸಿ ಇನ್ನು ಎರಡು ಸಾವಿರದ ಇಪ್ಪತ್ತ ಆರರವರೆಗೂ ಇದೆ.
ಜುಲೈ ಹತ್ತಂದರೆ ಇದೇ ತಿಂಗಳಲ್ಲ?
ಈ ತಿಂಗಳು ಸರ್.
ಹಾಂ, ಅಂದರೆ ಇನ್ನು ಎರಡು ದಿನ.
ಹಾಂ, ಇನ್ನೊಂದು ಎರಡು ದಿನ.
ಹಾಂ, ಏನು ಕಟ್ಕೊಡ್ತೀರಾ ಹೆಂಗೆ ಅದು?
ಹ್ಞೂ ಸರ್, ಕಟ್ಕೊಡ್ತೀವಿ.
ಓಕೆ, ಕಂಡೀಷನ್ ಹೆಂಗಿದೆ ಸರ್ ಗಾಡಿ?
ಗಾಡಿ ಚೆನ್ನಾಗಿದೆ ಕಂಡೀಷನ್ ಸರ್.
ಏನು ಪ್ರಾಬ್ಲಮ್ ಇಲ್ಲ?
ಇಲ್ಲ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ.
ಆರಾಮಾಗಿ ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು.
ಹಾಂ ಹಾಂ ಸರ್, ಹೌದು ಸರ್.
ಓಕೆ, ಬಾಡಿ ಕಂಡೀಷನ್ ಹೆಂಗಿದೆ sir? Body dent scratch tinkering ಏನಾದ್ರು ಕೆಲಸ?
ಅದೇನೂ ಆಗಿಲ್ಲ ಸರ್. ಅದೇ ಸ್ವಲ್ಪ ಗಾಡಿ ಬಿಸಿಲಲ್ಲಿ ಸ್ವಲ್ಪ ಸ್ವಲ್ಪ ಟಾಪು ಸ್ವಲ್ಪ ಮುಂದ್ಗಡೆ ಬಾನೆಟು ಸ್ವಲ್ಪ ಕಲರ್ ಶೇಡ್ ಆಗಿದೆ ಅಷ್ಟೇ, ಇನ್ನೇನಿಲ್ಲ.
ಬರೀ ಕಲರ್ ಒಂದು ಸೈಡ್ ಆಗಿದೆಯಾ?
ಹ್ಞೂ, ಅಷ್ಟೇ ಸರ್.
ಟಿಂಕರಿಂಗ್ ಏನು ಕೆಲಸ ಇಲ್ಲ?
ಟಿಂಕರಿಂಗ್ ಏನೂ ಆಗಿಲ್ಲ ಸರ್.
ಓಕೆ, ಗಾಡಿ ಒರಿಜಿನಲ್ ಪೇಂಟೇ ಇದೆಯಾ?
ಹ್ಞೂ, ಒರಿಜಿನಲ್ ಪೇಂಟು ಸರ್.
ಹ್ಞೂ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಅಂತ ಇದೆಯಾ ಸರ್ ಗಾಡೀಲಿ?
ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಏನಿಲ್ಲ ಸರ್. ಒಳಗಡೆ ಅದೇ ಇದು ಸ್ಪೀಕರು ಅವೆಲ್ಲ ಹಾಕ್ಸಿದ್ದೆ ನಾನೇ.
ಹಾಂ.
ಹಾಂ, ಮ್ಯೂಸಿಕ್ ಸಿಸ್ಟಮ್ ಇದೆ ಅಷ್ಟೇ.
ಹಾಂ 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 ಸೀಟ್ ಕವರ್ಸು ಎಲ್ಲ ನೀಟಾಗಿದಾವ?
ಹ್ಞೂ ಸರ್, ಅವೆಲ್ಲ ನೀಟಾಗಿದೆ.
ಹ್ಞೂ, ಅಂದರೆ ಈಗ ಕಂಡೀಷನ್ ಅಂತೂ ಓಕೆ ಇದೆಯಲ್ಲ ಗಾಡಿ?
ಹಾಂ, ಹ್ಞೂ ಸರ್, ಕಂಡೀಷನ್ ಮಾತ್ರ ಸೂಪರಾಗಿದೆ ಸರ್ ಗಾಡಿ.
ಹ್ಞೂ, ಸದ್ಯಕ್ಕೆ ತೊಗೊಳೋರಿಗೆ ಏನು ಒಂದು ರೂಪಾಯಿ ಖರ್ಚಿಲ್ಲ?
ಇಲ್ಲ ಇಲ್ಲ, ಏನಿಲ್ಲ.
ನೀವೇ ಇನ್ಸೂರೆನ್ಸ್ ಫ್ರೆಶ್ ಮಾಡಿಸ್ಕೊಡ್ತೀರಾ?
ಹ್ಞೂ, ಮಾಡಿಸ್ಕೊಡ್ತೀನಿ ಸರ್.
ಓಕೆ, ಎಲ್ಲಿರೋದು ಗಾಡಿ?
ಸರ್, ಇದು ಅರಸೀಕೆರೆ ತಾಲೂಕು, ಬಾಣಾವರ ಸರ್, ಹಾಸನ ಡಿಸ್ಟಿಕ್ಕು.
ಅರಿ ಹಾಂ, ಹಾಸನ ಡಿಸ್ಟಿಕ್ಕು, ಅರಸೀಕೆರೆ ತಾಲೂಕು.
ಹಾಂ, ಬಾಣಾವರ.
ಬಾಣಾವರ.
ಹ್ಞೂ.
ಬಾಣಾವರನಾ ಸೀಟ್ ಅಲ್ಲೇ ಇರೋದು ಗಾಡಿ?
ಹ್ಞೂ ಹ್ಞೂ, ಬಾಣಾವರ ಸರ್. ಬಾಣಾವರದಿಂದ ಈ ಕಡೆ ಒಂದು ಅರ್ಧ ಕಿಲೋಮೀಟ್ರು.
ಹಾಂ ಹಾಂ.
ಹ್ಞೂ, ಬಾಣಾವರ ಟೌನೇ ಸರ್ ಇರ್ತೀನಿ ನಾನು.
ಹಾಂ, ಒಟ್ಟು ಡೌನಲ್ಲೇ ಇರ್ತೀರ ಗಾಡಿ?
ಹ್ಞೂ ಸರ್, ಟೌನಲ್ಲೇ.
ಓಕೆ, ಯಾರನ್ನು ಬಂದು ಈ ನಂಬರ್ಗೆ ಕಾಲ್ ಮಾಡಿದ್ರೆ ನೀವು ಟೌನಲ್ಲೇ ಸಿಗ್ತೀರಾ ಬಾಣಾವರ್ಗೆ?
ಹೌದು ಸರ್, ಸಿಗ್ತೀನಿ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಸರ್, ಒಂದು ಎಂಬತ್ತೈದು ಹೇಳ್ತೀವಿ ಸರ್.
ಎಂಬತ್ತೈದು ಸಾವಿರ?
ಹ್ಞೂ.
ಕಡಿಮೆ ಅಂದರೆ?
ಸರ್, ಅಷ್ಟೇ ಸರ್, ಗಾಡಿ ಚೆನ್ನಾಗಿದೆ ಸರ್, ಹಂಗಾಗಿ.
ಗಾಡಿ ಚೆನ್ನಾಗಿದೆ, ಚೆನ್ನಾಗಿದ್ದರೆ ತೊಗೊಳೋದು ಗಾಡಿ.
ಹ್ಞೂ ಹ್ಞೂ
ಹಾಗಾಗಿ ಇನ್ನೂ ಏನು ಕಡಿಮೆ ಅಂದರೆ ನೆಗೋಷಿಯಬಲ್ ಬಂದಮೇಲೆ ಮಾತಾಡ್ಕೋದು, ಮಾತುಕತೆ ಕೂತ ಮೇಲೆ ಕಡಿಮೆ ಆಗುತ್ತಾ ಅಂತ ಕೇಳಿದ್ದು.
ಹ್ಞೂ ಸರ್, ಒಂದು ಎರಡು ಮೂರು ಸಾವಿರ ಕಮ್ಮಿ ಕೊಡ್ತೀನಿ ತಗೊಳ್ರಿ.
ಅಷ್ಟೇನಾ?
ಹ್ಞೂ ಸರ್.
ಸರಿ, ಕಾಂಟ್ಯಾಕ್ಟ್ ನಂಬರು ಇದೇನಾ?
ಹ್ಞೂ, ಇದೇ ನಂಬರ್ ಸರ್.
ಸರಿ ಸರ್, ಆಯಿತು.